ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿದ ಮಾಘ ಉತ್ಸವ. ಅಫ್ಜಲಪುರ ತಾಲೂಕಿನ ದೇವಲಗಾಣಗಾಪುರ ಗ್ರಾಮದಲ್ಲಿ 5 ದಿನಗಳ ಕಾಲ ಭಕ್ತಿ ಹಾಗೂ ಸಾಂಸ್ಕೃತಿಕ ವೈಭವವನ್ನು ಒಳಗೊಂಡ ಮಾಘ ಉತ್ಸವ ಅದ್ದೂರಿಯಾಗಿ ಜರುಗಿತು. ದಿನಾಂಕ 12-2-2025ರಿಂದ 16-2-2025ರವರೆಗೆ ನಡೆದ ಈ ಉತ್ಸವದಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಂಡು ತಮ್ಮ ಭಕ್ತಿ ಭಾವವನ್ನು ವ್ಯಕ್ತಪಡಿಸಿದ್ರು. ಉತ್ಸವದ ಪ್ರಮುಖ ಆಚರಣೆಗಳು: 16-2-2025ರಂದು ಬೆಳಗ್ಗೆ 3 ಗಂಟೆಗೆ ಕಾಕಡ ಆರತಿಯಿಂದ ದಿನದ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. ತದನಂತರ ಮಾಘ ಚತುರ್ಥಿ ಪ್ರಯುಕ್ತ ಮಧ್ಯಾಹ್ನ 12 ಗಂಟೆಗೆ ಗೋಪಾಲ ಕಾವಲ ಮೊಸರು ಗಡಿಗೆ ಒಡೆಯುವ ಕಾರ್ಯಕ್ರಮ ಜರುಗಿತು. ಇದು ಭಕ್ತರ ಅಪಾರ ಉತ್ಸಾಹಕ್ಕೆ ಸಾಕ್ಷಿಯಾದ ಶುಭ ಪ್ರಸಂಗವಾಯಿತು. ಪಲ್ಲಕ್ಕಿ ಸೇವೆಯ ವಿಶೇಷತೆ: ಪ್ರಮುಖ ಸ್ಥಾನಕ್ಕಾಗಿ ಪಲ್ಲಕ್ಕಿ ಸೇವೆ ನಡೆಸಲಾಯಿತು. ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ ಹಾಗೂ ಕರ್ನಾಟಕದ ಲಕ್ಷಾಂತರ ಭಕ್ತರು ಸೇರಿ ಪಲ್ಲಕ್ಕಿಯನ್ನ ಭಜನೆ ಗೋಷ್ಠಿಯೊಂದಿಗೆ ರುದ್ರ ಪಾದುಗಟ್ಟೆಗೆ ಕೊಂಡೊಯ್ಯಲಾಯಿತು. ಈ ಸಂದರ್ಭದಲ್ಲಿ ಭಕ್ತರು ಮಹಾರಾಜರೊಂದಿಗೆ ಪಾವನ ರುದ್ರಪಾದಲ್ಲಿ ಸ್ನಾನ ಮಾಡಿ ಪುಣ್ಯ ಸಿದ್ಧಿಸಿದ್ರು.
रुद्रपादला पालखी आले बघा, दत्त महाराजांच्या पालखी आले बघा, पालखी. वाट सोडा, वाट सोडा, वाट सोडून थांबायचं.
ನಂತರ ಭಜನೆ ಹಾಗೂ ಪಲ್ಲಕ್ಕಿ ಉತ್ಸವದ ಮೂಲಕ ದೇವಾಲಯಕ್ಕೆ ಮರಳಿದ್ರು. ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಭದ್ರತೆ ಮತ್ತು ಸರಳ ನಡೆಯನ್ನ ಕಾಪಾಡಲು ದೇವಲ ಗಾಣಗಾಪುರ ಗ್ರಾಮದ ಪಿಎಸ್ಐ ರಾಹುಲ್ ಪಾವಡೆ ಮಾರ್ಗದರ್ಶನದಲ್ಲಿ ಸೂಕ್ತ ಬಂದೋಬಸ್ತ್ ಒದಗಿಸಲಾಯಿತು. ಭಕ್ತರು ಶಾಂತಿಯುತವಾಗಿ ಮತ್ತು ಶ್ರದ್ಧೆಯಿಂದ ಉತ್ಸವದಲ್ಲಿ ಭಾಗವಹಿಸಲು ಸಾಧ್ಯವಾಯಿತು.
ಉತ್ಸವದಲ್ಲಿ ಯೋಗೇಶ್ ಭಟ್ ಪೂಜಾರಿ, ಪ್ರಿಯಾಂಕಾ ನಾಗೇಶ್ ಭಟ್ ಪೂಜಾರಿ, ಉದಯ್ ಭಟ್ ಪೂಜಾರಿ, ಋಷಿಕೇಶ್ ಪೂಜಾರಿ, ಆದಿತ್ಯ ಪೂಜಾರಿ, ಪ್ರಖ್ಯಾತ ಪೂಜಾರಿ, ಪ್ರಸಾದ್ ನಾಗೇಶ್ ಭಟ್ ಪೂಜಾರಿ, ಫರ್ಫುಲ್ ಪೂಜಾರಿ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಕಾಂತಮ್ಮ ದತ್ತು ನಿಂಬರ್ಗಿ ಇತರ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ಈ ಅದ್ದೂರಿ ಉತ್ಸವದ ಯಶಸ್ಸಿಗೆ ಊರಿನ ಭಕ್ತರು, ಸ್ವಯಂ ಸೇವಕರು ಹಾಗೂ ದತ್ತಾತ್ರೇಯ ದೇವಸ್ಥಾನದ ಆಡಳಿತ ಮಂಡಳಿ ಒಗ್ಗಟ್ಟಾಗಿ ಶ್ರಮಿಸಿದ್ರು. ಭಕ್ತರ ಸಹಕಾರ ಹಾಗೂ ಭಕ್ತಿ ಶ್ರದ್ಧೆಯೊಡನೆ ನೆರವೇರಿದ ಈ ಜಾತ್ರಾ ಮಹೋತ್ಸವ ಭಕ್ತಿಯ ಪರಮೋಚ್ಚ ಕ್ಷಣಗಳನ್ನು ನೆನಪಿಸಿತು. ವರದಿ ಇಮ್ರಾನ್ ಮನಿಯಾರ್, ಅಫ್ಜಲಪುರ.